ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ನಾಲ್ಕು ಸಂಗಮ. ಇದರಲ್ಲಿ ಅಧ್ಯಾಯ ನಲವತ್ನಾಲ್ಕು ಕಲ್ಯಾಣ ಪ್ರವೇಶ. ಈ ಅಧ್ಯಾಯದ ಮುಂದುವರಿದ ಭಾಗ. ಮಹಾದೇವಿಯ ಆಗಮನದ ಸುದ್ದಿಯನ್ನು ಹೊತ್ತ ಶರಣನು ಸಂಭ್ರಮಿತನಾಗಿ ಅನುಭವ ಮಂಟಪಕ್ಕೆ ನಡೆದ. ಸಂಜೆಯ ಗೋಷ್ಠಿ ಆರಂಭವಾಗುತ್ತಲಿತ್ತು. ಅನುಭವ ಗೋಷ್ಠಿ ಬೆಳಗಿನ ಎರಡನೆಯ ಜಾವದಲ್ಲಿ, ಇರುಳಿನ ಮೊದಲ ಜಾವದಲ್ಲಿ ನಡೆಯುವ ಪರಿಪಾಠ. ಭಿನ್ನ ಭಿನ್ನ ಕಾಯಕದ ಶರಣರಿಗೆ ಭಾಗವಹಿಸಲು ಅನುಕೂಲವಾಗಲೆಂದು ಎರಡೂ ಹೊತ್ತು ನಡೆಯುತ್ತಲಿದ್ದಿತು. ಹೆಚ್ಚಿನ ಜನರಿಗೆ ಸಂಜೆಯ ಬಿಡುವಿನಲ್ಲೇ ಬರಲು ಅನುಕೂಲವಾಗುತ್ತಲಿತ್ತು. ಮುಂಜಾವಿನ ಗೋಷ್ಠಿ ಹೆಚ್ಚಿನ ಬೌದ್ಧಿಕ ಮಟ್ಟದಲ್ಲಿ ಜರುಗುತ್ತಲಿದ್ದು, ಮುಮುಕ್ಷುಗಳು, ಯೋಗಾಭ್ಯಾಸಿಗಳು ತಮ್ಮ ವೈಯಕ್ತಿಕ ಸಂದೇಹಗಳನ್ನು ಪರಿಹರಿಸಿಕೊಳ್ಳುತ್ತಿದ್ದುದು ಆವಾಗಲೇ. ಮಹಾದೇವಿಯು ಕಲ್ಯಾಣದ ಸಮೀಪದಲ್ಲಿಯೇ ಬರುತ್ತಲಿರುವಳು ಎಂಬ ಸುದ್ದಿಯು ಕೆಲವಾರು ದಿವಸಗಳಿಂದ ಜಂಗಮರ ಮೂಲಕ ತಿಳಿದು ಬರುತ್ತಲಿದ್ದಿತು. ಆಗಿನಿಂದಲೂ ಎಲ್ಲ ಶರಣರ ಕುತೂಹಲಗಳು ಗರಿಬಿಚ್ಚಿ ಹಾರತೊಡಗಿದ್ದವು. ಬಸವಣ್ಣನವರ ಹೃದಯವಂತೂ ವಾತ್ಸಲ್ಯದಿಂದ ಮಿಡಿಯಲಾರಂಭಿಸಿತ್ತು. ಹಾಲನ್ನುಣ್ಣಲು ಅಂಬಾ ಎಂದು ಮೊರೆಯಿಡುವ ಎಳೆಗರುವಿನ ದನಿ ಕೇಳಿ ತಾಯಿ ಹಸು ಚಟಪಡಿಸುವಂತೆ ತನ್ನ ಸ್ತ್ರೀ ಸ್ವಾತಂತ್ರ್ಯ ಸಿದ್ಧಿಯ ಸಾಕಾರವಾದ ಮಹಾದೇವಿಗಾಗಿ ಬಸವಣ್ಣನವರು ಎಷ್ಟೋ ದಿವಸಗಳಿಂದ ಪರಿತಪಿಸುತ್ತಲಿದ್ದರು. ಮಹಾದೇವಿ ಕಲ್ಯಾಣಕ್ಕೆ ಬರುತ್ತಿದ್ದಾಳೆ, ಕೇವಲ ಎರಡು ಯೋಜನ ದೂರದಲ್ಲಿದ್ದು ಏಕಾಂಗಿನಿಯಾಗಿ ಬರುತ್ತಲಿದ್ದಾಳೆ ಎಂಬ ಸುದ್ದಿಯು ಕಿವಿಗೆ ತಲುಪಿದಾಗ ಬಸವಣ್ಣನವರು ಪ್ರಭುದೇವರ ಬಳಿಗೆ ಬಂದರು. ಪ್ರಭುಗಳೇ, ತಾಯಿ ಮಹಾದೇವಿ ಏಕಾಂಗಿನಿಯಾಗಿ ಬರುತ್ತಿರುವಳಂತೆ, ಸುಮಾರು ಎರಡು ಯೋಜನೆಗಳ ದೂರದಲ್ಲಿರುವಳಂತೆ. ರಥವನ್ನಾಗಲಿ ಮೇನೆಯನ್ನಾಗಲಿ ಕಳಿಸೋಣ, ಆ ಹೆಣ್ಣು ಮಗು ತುಂಬ ಬಳಲಿರಬೇಕು. ವಾತ್ಸಲ್ಯ ಮಿಡಿಯುವ ಧ್ವನಿಯಲ್ಲಿ ನುಡಿದರವರು. ಪ್ರಭುದೇವರು ಬಸವಣ್ಣನವರ ಉತ್ಸಾಹಕ್ಕೆ ಪುಟವಿಡದೆ ಗಂಭೀರರಾದರು. ಇಷ್ಟೊಂದು ಪರಿತಾಪವೇಕೆ ಬಸವಣ್ಣನವರೇ? ನೂರಾರು ಹರದಾರಿ ಕ್ರಮಿಸಿ ಬಂದವಳು ಇಲ್ಲಿಗೆ ಬರಲಾರಳೆ ಎಂದು ಪ್ರಭುದೇವರು ನುಡಿದಾಗ ಬಸವಣ್ಣನವರು ಮೌನವಾಂತರು. ಪ್ರಭುದೇವರು ದೂರಾಲೋಚನೆಯನ್ನು ಮಾಡದೆ ಯಾವುದನ್ನು ನುಡಿಯರು ಎಂಬ ವಿಶ್ವಾಸ ಅವರಿಗೆ. ಆದರೂ ಬಸವಣ್ಣನವರು ದಿನನಿತ್ಯವೂ ಆಕೆಯ ಕುಶಲ ವಾರ್ತೆಯನ್ನು ತರಿಸಿಕೊಳ್ಳುತ್ತಿದ್ದುದಷ್ಟೇ ಅಲ್ಲದೆ ಅಂದು ಇಡೀ ದಿನ ಶರಣನೊಬ್ಬನನ್ನು ಕೋಟೆಯ ಹೆಬ್ಬಾಗಿಲಿನಲ್ಲಿ ನಿಲ್ಲಿಸಿದ್ದರು. ಆ ಶರಣ ಸಂಭ್ರಮಿತನಾಗಿ ಬಂದು ಮಹಾದೇವಿ ಆಗಮಿಸಿ ತ್ರಿಪುರಾಂತಕ ಮಠದ ಕಡೆಗೆ ನಡೆದದ್ದನ್ನು ಬಸವಣ್ಣನವರಿಗೆ ಅರುಹಿದ್ದ. ಆ ವಾರ್ತೆ ಬಸವಣ್ಣನವರಿಗೆ ಆಪ್ಯಾಯಮಾನವಾಗಿತ್ತು. ಎಲ್ಲ ಶರಣೆಯರು ನಾಳೆ ಆಕೆ ಬಂದಾಗ ಹೇಗೆ ಸ್ವಾಗತಿಸಬೇಕೆಂದು ಮನಸ್ಸಿನಲ್ಲಿ ಯೋಜನೆಗಳನ್ನು ಹಾಕಿಕೊಳ್ಳತೊಡಗಿದರು. ಬಹುದೀರ್ಘಕಾಲ ಮಕ್ಕಳಲ್ಲಿದ್ದ ಮನೆಯಲ್ಲಿ ಗರ್ಭವತಿ ಸೊಸೆ ಚೊಚ್ಚಲು ಹಡೆಯಲಿರುವ ದಿನದಂದು ಕಾಣಬರುವ ಉತ್ಸಾಹ, ಉದ್ವೇಗ, ಸಂಭ್ರಮ ಎಲ್ಲರ ಮುಖದಲ್ಲಿ ಸುಳಿಯತೊಡಗಿದವು. ಅನುಭವ ಮಂಟಪಕ್ಕೆ ತಮ್ಮ ವಾತ್ಸಲ್ಯದ ಪುತ್ಥಳಿ ಬರುವಳೇನೋ ಎಂಬ ಪ್ರೇಮವು ಬಸವಣ್ಣ, ನೀಲಾಂಬಿಕೆ, ಅಕ್ಕನಾಗಮ್ಮಗಳ ಹೃದಯದಲ್ಲಿ ಪುಟಿಯತೊಡಗಿತು. ಸಂಭ್ರಮದಿಂದ ಬಸವಣ್ಣನವರು ನುಡಿದರು, ನಾವೆಲ್ಲರೊಂದಾಗಿ ತ್ರಿಪುರಾಂತಕ ಮಠಕ್ಕೆ ಹೋಗಿ ತಾಯಿ ಮಹಾದೇವಿಯನ್ನು ಸ್ವಾಗತಿಸಿ ಮೆರವಣಿಗೆಯಲ್ಲಿ ಕರೆತರಬಹುದಲ್ಲ? ಹೌದು ಬಸವಣ್ಣ, ಎಲ್ಲ ಶರಣೆಯರು ಆರತಿ ತಟ್ಟೆಗಳೊಡನೆ ಅರಕ್ಷಣದಲ್ಲಿ ಸಿದ್ಧವಾಗುವರು. ಹೂಮಾಲೆಗಳನ್ನು ಸಿದ್ಧಪಡಿಸುತ್ತೇವೆ. ಅಕ್ಕನಾಗಮ್ಮ ದನಿಗೂಡಿಸಿದಳು. ನಿಜ ನಿಜ, ಮಗುವು ದೀರ್ಘ ಪ್ರವಾಸದಿಂದ ದಣಿದು ಹಣ್ಣಾಗಿರಬೇಕು. ಬೇಗನೆ ಕರೆತಂದು ಎಣ್ಣೆ ನೀರೆರೆದು ಮಲಗಿಸಬಹುದು. ನೀಲಾಂಬಿಕೆ ನುಡಿದಳು. ನೀಲಾ, ನೀವು ಸ್ವಾಗತಿಸಿ ಕರೆತರುವುದರಲ್ಲಿ ನಾನು ಬಿಸಿ ಬಿಸಿ ಅಡುಗೆ ಮಾಡುವೆ ಮಾಡಿಡುವೆ. ಈ ಕೈಯಾರೆ ಪ್ರಸಾದವನ್ನುಣಿಸುವ ಬಯಕೆ ಮಿಡಿಯುತ್ತಿದೆ. ನಾಗಲಾಂಬಿಕೆ ಅಂದಳು. ನಾನು ಕೆಲವೇ ಕ್ಷಣಗಳಲ್ಲಿ ನಡೆಮಡಿಯನ್ನು ಸಿದ್ಧಪಡಿಸಿ ತರುವೆ, ಹೊರಟು ಬಿಡುವೆ. ಮಡಿವಾಳ ಮಾಚಿದೇವರು ಮೇಲಕ್ಕೆದ್ದರು. ಹಾರುವ ಹಕ್ಕಿಯ ರೆಕ್ಕೆಗಳನ್ನು ಕತ್ತರಿಸುವಂತೆ ಗಂಭೀರವದನರಾಗಿ ಕಂಚಿನ ಕಂಠದಲ್ಲಿ ಪ್ರಭುದೇವರು, ಶಾಂತಿ ಶಾಂತಿ, ಸಾಕು ನಿಮ್ಮೆಲ್ಲರ ಉದ್ವೇಗ. ಯಾರೂ ಸ್ವಾಗತಿಸಲು ಹೋಗಬೇಕಾಗಿಲ್ಲ. ಈಗ ಗೋಷ್ಠಿಯ ವೇಳೆ ಮುಕ್ತಾಯಕ್ಕೆ ಬಂದಿದೆ. ತಾವೆಲ್ಲರೂ ಮಂಗಲ ಮಾಡಿ ಚದುರಿ ಹೋಗಿರಿ. ಇಷ್ಟೇ ಅಲ್ಲ, ವಿಶೇಷವಾದ ಸ್ವಾಗತ ಗೌರವ ನಾಳೆ ಯಾರೂ ವ್ಯಕ್ತಪಡಿಸಕೂಡದು. ದಿನದಂತೆ ಸಹಜವಾಗಿ ಇರಿ. ಬೆಳಗಿನ ಗೋಷ್ಠಿಯ ಬಗೆಗೆ ಎಲ್ಲ ಶರಣ ಬಂಧುಗಳಿಗೆ ತಿಳಿಸಿ, ಹೆಚ್ಚಿನ ಸಂಖ್ಯೆಯಲ್ಲಿ ಸಭೆಗೆ ಆಗಮಿಸಲು ಹೇಳಿರಿ. ಹೀಗೆ ನುಡಿದಾಗ ಎಲ್ಲರ ಕುತೂಹಲಗಳು ಒಮ್ಮೆಗೆ ಅದುಮಲ್ಪಟ್ಟವು. ಎಂತಹ ಕಲ್ಲು ಹೃದಯವಿದು ಎಂದು ಕೆಲವು ಶರಣರು ಉದ್ಗಾರ ತೆಗೆಯದೇ ಇರಲಿಲ್ಲ. ಮಡಿವಾಳ ಮಾಚಿದೇವರು ಸ್ವಲ್ಪ ಉದ್ರಿಕ್ತರಾಗಿ ಎದ್ದು ನಿಂತರು. ಆದರೆ ಬಸವಣ್ಣನವರು ಕಣ್ಸನ್ನೆಯಿಂದ ಅವರನ್ನು ತಡೆದರು. ಮಂಗಲವಾಗಿ ಗೋಷ್ಠಿ ಚದುರಿತು. ಮಡಿವಾಳ ಮಾಚಿದೇವರು ಬಸವಣ್ಣನವರನ್ನು ಸಂದರ್ಶಿಸಿ, ಇದೇನು ಬಸವಣ್ಣ, ಪ್ರಭುದೇವರು ಇಂತಹ ಆಜ್ಞೆ ನೀಡಿದರು? ನಾನಂತೂ ಉಲ್ಲಂಘಿಸುವೆ. ನಡೆ, ಸ್ವಾಗತಕ್ಕೆ ಹೋಗೋಣ ಉದ್ವಿಗ್ನರಾಗಿ ಹೇಳಿದರು. ತಾಳ್ಮೆ ಇರಲಿ ಮಾಚಿದೇವರೇ, ನಿಮಗಿಂತ ಮೊದಲು ನಾನು ಉತ್ಸುಕನಾಗಿರುವೆ. ಆದರೆ ಪ್ರಭುದೇವರು ಮುಂದಾಲೋಚನೆ ಮಾಡದೆ ನುಡಿಯುವವರಲ್ಲ. ಸಮಾಧಾನ ತಾಳೋಣ. ಮಗಳು ಮನೆ ತುಂಬಿದ ಮೇಲೆ ವಾತ್ಸಲ್ಯವನ್ನು ವ್ಯಕ್ತಪಡಿಸಲು ಅವಕಾಶ ಸಿಗದೆ ನಸುನಕ್ಕು ನುಡಿದರು. ಶರಣೆಯರ ಉತ್ಸಾಹಕ್ಕೆ ಭಂಗ ಬಂದು ಅವರೆಲ್ಲ ಸಪ್ಪೆ ಮುಖದಿಂದ ಮನೆ ಸೇರಿದರು. ಪೂಜೆ ಪ್ರಸಾದಗಳು ಮುಗಿದ ಬಳಿಕ ಬಸವಣ್ಣನವರು ಅಧ್ಯಯನದಲ್ಲಿದ್ದಾಗ ಪ್ರಭುದೇವರು ಅವರನ್ನು ಹುಡುಕುತ್ತಾ ಬಂದರು. ಬಸವಣ್ಣನವರು ಕುಳ್ಳಿರಲು ವಿಜ್ಞಾಪಿಸಿದರು. ಬಸವಣ್ಣ, ನಾನು ಹಾಗೆ ಖಂಡತುಂಡವಾಗಿ ನುಡಿದಿದ್ದಕ್ಕೆ ಬೇಸರವಾಯಿತೆ? ಮೃದುವಾಗಿ ಪ್ರಭುದೇವರು ಕೇಳಿದರು. ಬೇಸರ ಎಂತಹುದು ಪ್ರಭುವೇ? ಮಲ್ಲಿಗೆಯ ಮಾಲೆ ಮುತ್ತಿಟ್ಟರೂ ಚಂದವೇ, ಹೊಡೆದರೂ ಚಂದವೇ. ಪರುಷದ ಗೊಂಬೆ ಪ್ರೇಮದಿಂದ ಮುಟ್ಟಿದರೂ ಅಷ್ಟೇ, ಸಿಟ್ಟಿನಿಂದ ಒದಿದರೂ ಅಷ್ಟೇ. ಕಬ್ಬಿಣವು ಬಂಗಾರವಾಗಿಯೇ ತೀರುವುದು. ನೀವೆಂದೂ ದ್ವೇಷದಿಂದ ಅಹಿತ ಬಯಸುವವರಲ್ಲ. ಒಳಿತಿಗೆ ದುಡಿಯುವಿರಿ, ನುಡಿಯುವಿರಿ ಅಂದಾಗ ನಿಮ್ಮ ಆಜ್ಞೆ ಅಪ್ರಿಯವೇನಲ್ಲ. ನಿನ್ನ ಹೃದಯ ಬಹುದೊಡ್ಡದು ಅಪ್ಪ. ನಿನಗೆ ಆಜ್ಞೆ ಮಾಡಲು ನಾನಾರು? ನೀನು ಕೂಡ್ರಿಸಿದ ಬೊಂಬೆ ಅಷ್ಟೆ. ಆದರೇನಂತೆ, ನೀನು ಕೊಟ್ಟ ಅಧಿಕಾರವನ್ನೇ ನಾನೂ ಸೂಕ್ತ ಪ್ರಸಂಗದಲ್ಲಿ ಬಳಸಬೇಕಲ್ಲವೇ? ನಿಜ. ಅಂತೆಯೇ ನಿಮ್ಮ ಮಾತಿನಲ್ಲಿ ನನಗೆ ಪೂರ್ಣ ವಿಶ್ವಾಸ.
ನೀನು ಹಸುಗೂಸಿನಂತಹ ಹೃದಯಿ, ವಾತ್ಸಲ್ಯದ ವಾರಿಧಿ. ಪಾಪಿಗಳು, ಕೋಪಿಗಳು, ಸಜ್ಜನರು, ದುರ್ಜನರು ಎಲ್ಲಿಗೆ ಪ್ರೇಮವನ್ನೆರೆಯುವ ಎಲ್ಲರಿಗೆ ಪ್ರೇಮವನ್ನೆರೆಯುವ ಕಾರುಣ್ಯನಿಧಿ. ಆದರೆ ವ್ಯಾವಹಾರಿಕವಾಗಿ ಆಲೋಚಿಸಿ ನಾನು ತಡೆದೆ. ಮುಗುಳ್ನಕ್ಕು ಪ್ರಭುದೇವರು ನುಡಿದರು. ಅದೇಕೆ? ತುಂಬು ಯೌವನಸ್ಥೆಯಾದ ತ್ರಿಲೋಕ ಸುಂದರಿಯಾದ ಆಕೆಯನ್ನು ಯಾವುದೇ ಪರೀಕ್ಷೆಗೆ ಈಡು ಮಾಡದೆ ಸಂಭ್ರಮದಿಂದ ಸ್ವಾಗತಿಸಿ ಇಂಬಿಟ್ಟುಕೊಂಡರೆ ನೂರು ನಾಲಿಗೆ ನೂರು ನುಡಿದಾವು. ನನ್ನ ನಿನ್ನಂತಹ ಕೆಲವರಿಗೆ ಆಕೆ ಚೊಕ್ಕ ಚಿನ್ನ ಎಂದು ಗೊತ್ತು. ಆದರೆ ಎಲ್ಲರೂ ನಮ್ಮ ಮಟ್ಟದ ಶರಣರೇ ಇರಲು ಸಾಧ್ಯವೇ? ಇನ್ನೂ ಅಪರಿಪಕ್ವವಾಗಿರುವ ಅಸಂಖ್ಯಾತರು ಇರಬಹುದು. ಮುಂದೆ ನಮ್ಮ ಮಂಟಪದವರೇ ಆಡಿ ತೋರಬಹುದು. ಅದಕ್ಕೆ ಆಸ್ಪದ ಏಕೆ? ಅವರೆಲ್ಲರ ಎದುರಿನಲ್ಲಿಯೇ ಪ್ರಶ್ನೋತ್ತರದ ಒರೆಗೆ ಹಚ್ಚಿಬಿಟ್ಟರೆ ತನ್ನ ಉನ್ನತ ವ್ಯಕ್ತಿತ್ವವನ್ನು ತಾನೇ ತೋರಿಸಿಕೊಂಡು ಬಿಡುವಳಾ ತಾಯಿ. ನಿಮ್ಮ ಪ್ರಶ್ನೋತ್ತರದ ಘರ್ಷಣೆಯಲ್ಲಿ ಹೊರಬರುವುದು ಸಾಮಾನ್ಯವೇ ಶರಣರೇ. ಅಷ್ಟೆಲ್ಲ ಸಭಿಕರ ನಡುವೆ ನಿಂತು ಮಾತನಾಡಲು ಆ ಮಗು ಹೆದರಿದರೆ? ನೀಲಗಂಗಾಂಬಿಕೆ ಕೋಣೆಯನ್ನು ಪ್ರವೇಶಿಸಿ ಮಾತನ್ನು ಆಲಿಸುತ್ತಿದ್ದವಳು ನುಡಿದಳು. ಗಂಗಾ, ದೌರ್ಬಲ್ಯಯುತವಾಗಿ ತುಪ್ಪದಂತಿದ್ದರೆ ಬೆಂಕಿಯಲ್ಲಿ ಸುಟ್ಟು ಹೋಗಬಹುದು. ಚಿನ್ನವು ಪುಟವಿಕ್ಕಿದಂತೆಲ್ಲ ಉಜ್ವಲಿಸದೆ. ನಿನಗೇಕೆ ಇಂತಹ ಅಜ್ಞಾನಯುಕ್ತ ಭೀತಿ? ಬಸವಣ್ಣನವರು ನಸುನಕ್ಕರು. ಬಸವೇಶ, ಇನ್ನೂ ಒಂದು ವಿಚಾರವನ್ನು ಆಲೋಚಿಸಲು ಬಂದೆ. ಹೆಣ್ಣಿನ ಮನದ ಓಘವನ್ನು ಅರಿಯುವುದು ಬಹು ಕಷ್ಟಕರ. ಮಹಾದೇವಿಯದು ಅಭಾವ ವೈರಾಗ್ಯವೋ ಸ್ವಭಾವ ವೈರಾಗ್ಯವೋ ಬಲ್ಲವರಾರು? ತಾತ್ಕಾಲಿಕ ಕ್ಷಣಿಕ ಆವೇಶದ ವಿರಕ್ತಿ ಇದ್ದರೂ ಇರಬಹುದು. ಅದನ್ನು ಬಗೆ ಬಗೆಯಿಂದ ಪರೀಕ್ಷಿಸಬೇಕು. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ? ಕಾಡು ಮೇಡುಗಳನ್ನಲೆದು ಪಡಿಪಾಟಲು ಹೊಂದಿ ಬಯಸಿ ಬಂದ ಭಾಗ್ಯವನ್ನು ಧಿಕ್ಕರಿಸಿ ಹೊರಟ ಒಬ್ಬ ವೈರಾಗ್ಯ ನಿಧಿಯಲ್ಲಿ ಇನ್ನೂ ಸಂದೇಹ ತಾಳುವುದು ಅಸಮಂಜಸವಲ್ಲವೇ ಪ್ರಭು? ಸಂದೇಹವೇನಿಲ್ಲ ಅಪ್ಪ. ಅನುಭವ ಮಂಟಪದ ಶಿಖರಪ್ರಾಯ ವ್ಯಕ್ತಿಯಾಗಿ ಆಕೆ ಮೆರೆಯುವಳೆಂಬ ವಿಶ್ವಾಸ ನನಗಿದೆ. ಅವಳ ತೀಕ್ಷ್ಣ ವಿರಕ್ತಿಯನ್ನು ವಿವಿಧ ಮುಖಗಳಿಂದ ಜಗತ್ತಿಗೆ ಪರಿಚಯ ಪರಿಚಯಿಸಬೇಕು. ಅದಕ್ಕಾಗಿ ಪ್ರಭುದೇವರು ಕ್ಷಣಕಾಲ ಗಂಭೀರವಾದರು. ಅದಕ್ಕಾಗಿ ಏನು ಮಾಡಬೇಕು? ಬಸವಣ್ಣ ಪ್ರಶ್ನಿಸಿದರು. ನೋಡಲು ಸುಲಕ್ಷಣನಾಗಿರುವ ಸುಂದರ ವ್ಯಕ್ತಿತ್ವದ, ಉತ್ತಮ ವಾಕ್ಪಟುತ್ವದ ಆಕರ್ಷಣೀಯ ಶರಣನಾದ ನಮ್ಮ ಕಿನ್ನರಿ ಬ್ರಹ್ಮಯ್ಯನನ್ನು ಪರೀಕ್ಷೆಗಾಗಿ ಕಳಿಸುವೆ. ಬಸವಣ್ಣನವರು ಮೊದಲು ಒಪ್ಪಲಿಲ್ಲ. ಪ್ರಭುದೇವರು ಒತ್ತಾಯಿಸಿದಾಗ ಮೌನ ತಾಳಿ ಸಮ್ಮತಿ ನೀಡಿದರು. ಹಸನ್ಮುಖರಾಗಿ ಪ್ರಭುದೇವರು ಅಲ್ಲಿಂದ ನಿರ್ಗಮಿಸಿದರು. ಮಹಾದೇವಿಯ ವೈರಾಗ್ಯವನ್ನು ಕೇಳಿ ಅರಿತಿದ್ದ ಅವರು ಆಕೆಯನ್ನು ಕಾಣಲು ಉತ್ಸುಕರಾಗಿದ್ದರೂ ಕಟುತರ ಪರೀಕ್ಷೆಯ ಜಾಲವನ್ನು ಉದ್ದೇಶಪೂರ್ವಕವಾಗಿ ನಿರ್ಮಿಸಿದ್ದರು. ಕೇಳಿದ್ರಲ್ಲ ಸ್ನೇಹಿತರೆ, ಅದ್ಭುತವಾದ ಅಧ್ಯಾಯ. ಇನ್ನು ಮುಂದಿನ ಸಂಭಾಷಣೆಗಳು ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿವೆ. ಯಾರೂ ತಪ್ಪಿಸ್ಕೊಳ್ಳದೆ ಕೇಳಿಸ್ಕೊಳ್ತೀರಿ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.